ಅನುಕೂಲ ಅನ್ನಿಸ್ತಿದ್ಯಾ, ಏನೋ ದೊಡ್ಡ ಬದಲಾವಣೆ ಆಗಲ್ಲ ಅಂತ ಅನ್ನಿಸ್ತಿದ್ಯಾ, ಇಲ್ಲ ಇದು ಮೇಜರ್ ಟ್ವಿಸ್ಟ್, ಇದು ಮೇಜರ್ ಚೇಂಜ್ ಅಂತ ತಮ್ಗೆ ಅನ್ನಿಸ್ತಾ ಇದೆಯಾ ಅಂತ?
ಫ್ರಮ್ ಎ ಕಾಮನ್ ಮ್ಯಾನು ಇದು ಒಂದು ಉತ್ತಮವಾದ ಚೇಂಜ್ ಅಂತ ಅನ್ಸುತ್ತೆ.
ಓಕೆ. ಹ್ಞೂ ಹ್ಞೂ
ಯಾಕಂದರೆ ಇವಾಗ ಇಷ್ಟು ವರ್ಷ ಇದ್ದಿದ್ದಕ್ಕೂ ಇವಾಗ 12 ಲಕ್ಷಕ್ಕೆ ಮಾಡಿದ್ದಾರೆ ಅಂತಂದರೆ ಅದು ಒಂದು ಗ್ರೇಟ್ ಚೇಂಜು.
ಹ್ಞೂ ಓಕೆ,
ಪಬ್ಲಿಕ್ಕಿಗೆ ಅದು ಒಂದು ಅನುಕೂಲ ಇದ್ದೇ ಇದೆ.
ಓಕೆ, ಫೈನ್. ಇನ್ನು ಕುರುಬೂರು ಶಾಂತಕುಮಾರ್ ಅವರೇ, ಕೃಷಿ ಕ್ಷೇತ್ರದಿಂದನೇ ಶುರು ಮಾಡಿದ್ದು ಇವತ್ತು ನಿರ್ಮಲಾ ಸೀತಾರಾಮನ್ ಮೇಡಮ್ ಅವರು ಕೃಷಿ ಕ್ಷೇತ್ರದಿಂದನೇ ಶುರು ಮಾಡಿಕೊಂಡ್ರು ಬಜೆಟ್ ಮಂಡಿಸೋಕ್ಕೆ.
ಹೌದು.
ಫಸ್ಟ್ ಎಂಜಿನ್ ಆಗಿ ನಾನು ಇದನ್ನೇ ಕನ್ಸಿಡರ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊಂಡೇನೆ ಇವತ್ತು ಬಜೆಟ್ ಶುರು ಮಾಡಿಕೊಂಡ್ರು. ಏನು ಅನಿಸ್ತು ನಿಮಗೆ ಕೃಷಿ ಬಗ್ಗೆ? ನಿಮಗೆಲ್ಲ ಕೇಳಿದಾಗ ಬಂಪರ್ ಕೊಡುಗೆ ಕೊಡ್ತಾ ಇದ್ದಾರೆ, 3 ಲಕ್ಷದಿಂದ 5 ಲಕ್ಷ ಕಿಸಾನ್ ಕಾರ್ಡ್ ಮಿತಿ ಹೆಚ್ಚಿಸ್ಬಿಟ್ಟಿದ್ದಾರೆ, 1.70 ಕೋಟಿ ರೈತರಿಗೆ ಇದರಿಂದ ಅನುಕೂಲ ಆಗ್ತಾ ಇದೆ, ಧನಧಾನ್ಯ ಕೃಷಿ ಯೋಜನೆ ವಿಸ್ತರಣೆ ಮಾಡ್ತಾ ಇದ್ದೀವಿ, ಶುರು ಮಾಡ್ತಾ ಇದ್ದೀವಿ, ವಲಸೆ ತಡೀತಾ ಇದ್ದೀವಿ ನಾವು, 100 ಜಿಲ್ಲೆಗಳಲ್ಲಿ ಧನಧಾನ್ಯ ಯೋಜನೆ ಶುರು ಮಾಡ್ತಾ ಇದ್ದೀವಿ, ಈ ಥರದೊಂದಷ್ಟು ವಿಚಾರಗಳಿದೆ ಇಲ್ಲಿ. ಕಿಸಾನ್ ಕ್ರೆಡಿಟ್ ಕಾರ್ಡ್ನಿಂದ 7.7 ಕೋಟಿ ರೈತರಿಗೆ ಸಾಲ ಕೊಡ್ತಾ ಇದ್ದೀವಿ, ಮೀನುಗಾರಿಕೆಯಲ್ಲಿ ಭಾರತದ ಎರಡನೇ ದೊಡ್ಡ ರಾಷ್ಟ್ರ ಎಲ್ಲ ಮಾತಾಡಿದ್ರಲ್ಲ, ಕೃಷಿ ಕ್ಷೇತ್ರಕ್ಕೆ ಏನು ಬಂದಂತಾಯಿತು ಅಂತ ತಮಗನ್ನಿಸ್ತಿದೆ ಅಂತ?
ಇವತ್ತು ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ಮಂಡನೆ ಮಾಡುವಾಗ ಭಾಳ ಮುಖ್ಯವಾಗಿ ರೈತರನ್ನು ನೆನೆಯುವ ಕೆಲಸವನ್ನು ಮಾಡಿದ್ದಾರೆ.
ಹ್ಞೂ
ಅನ್ನದಾತನ ನೆನೆದು ಆರಂಭ ಮಾಡಿದ್ದಾರೆ.
ಹ್ಞೂ ಹ್ಞೂ
ಭಾಳ ವರ್ಷಗಳ ನಂತರ ರೈತರನ್ನ ನೆನೆಯುವಂಥ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ನಮ್ಮ ದೇಶದಲ್ಲಿ ಹೋರಾಟ ಮಾಡ್ತಕ್ಕಂಥ ರೈತರ ಒಂದು ಶಕ್ತಿಯನ್ನು ಅವರು ಮನಗಂಡಿದ್ದಾರೆ ಅಂತ ನನಗೆ ಅನ್ನಿಸ್ತಾ ಇದೆ.
ಓಕೆ.
ಆದರೆ ಇವತ್ತಿನ ಬಜೆಟ್ನಲ್ಲಿ ನನಗೆ ಕಾಣ್ತಾ ಇರೋದು ಕನ್ನಡಿ ಒಳಗಿನ ಗಂಟು ಅಂತ ನಾನು ಹೇಳಬೇಕಾಗ್ತದೆ.
ಹ್ಞೂ
ಯಾಕೆಂದರೆ ಕನ್ನಡಿ ಒಳಗಿನ ಗಂಟು ಬಿಚ್ಚಿದಾಗ ಗೊತ್ತಾಗ್ತದೆ, ಬಿಚ್ಚ ತನಕ ಅದು ಏನು ಅಂತ ಗೊತ್ತಾಗೋದಿಲ್ಲ. ಆ ಹಿನ್ನೆಲೆಯಲ್ಲಿ ಇವತ್ತೇನು ಅವರು ಕೃಷಿ ಕ್ಷೇತ್ರಕ್ಕೆ ಏನೇನೋ ಮಾತಾಡಿದಾರಲ್ಲ, ಅವೆಲ್ಲ ನಮಗೆ ವಿವರಣೆ ಬಂದಾಗ ಮಾತ್ರ ಇದ್ರ ಬಗ್ಗೆ ನಾವು ಪ್ರತಿಕ್ರಿಯೆ ಕೊಡ್ಬೋದು.
ಹ್ಞೂ
ನಾವೇನು ಕೇಳ್ತಾ ಇದ್ದೀವಿ, ರೈತರ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಕೊಡಬೇಕು ಅನ್ನೋ ವಿಚಾರದ ಬಗ್ಗೆ ಅವರು ಯಾವುದೇ ಸ್ಪಷ್ಟತೆಯನ್ನು ಕಾಣ್ತಾ ಇಲ್ಲ.
ಹ್ಞೂ ಹ್ಞೂ
ಅವರೇನು ವಲಸೆ ತಪ್ಪಿಸ್ಲಿಕ್ಕೆ ಯಾವುದೋ ಒಂದು ಯೋಜನೆ, ಧನಧಾನ್ಯ ಕೃಷಿ ಯೋಜನೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ
ಅದರೊಳಗಡೆನೂ ಏನೇನಿದೆಯಾ ಅದನ್ನು ಕೂಡ ಗೊತ್ತಾಗ್ತಾ ಇಲ್ಲ. ಆದರೆ ಕೇಂದ್ರ ಸರ್ಕಾರ ಸ್ವಲ್ಪ ಮಟ್ಟಿಗೆ ಕೇಂದ್ರದ ದೇಶದ ರೈತರ ಮೇಲೆ ಒಂದು ಕಣ್ಣನ್ನು ಬಿಟ್ಟಿದೆ ಅಂತ ನಾವು ಹೇಳಬೇಕಾಗ್ತದೆ.
ಹ್ಞೂ
ಯಾಕೆಂದರೆ ಇಷ್ಟು ವರ್ಷಗಳಿಂದ ಕೂಡ ಕೃಷಿ ಕ್ಷೇತ್ರ ರೈತರ ಬಗ್ಗೆ ಏನೂ ಮಾತಾಡ್ತಾ ಇರಲಿಲ್ಲ. ಈಗ ಮಾತಾಡೋ ಹಂತಕ್ಕೆ ಬಂದಿದ್ದಾರೆ ಅಂತ ಹೇಳಿದ್ರೆ ಇವತ್ತು ನಮ್ಮ ದೇಶದ ರೈತರ ಹೋರಾಟ ಅವ್ರನ್ನ ಗಮನ ಸೆಳೆಯುವಂಥ ಕೆಲಸ ಮಾಡಿದೆ.
ಅದೇ ನೀವೆಲ್ಲ ಇನ್ಕಮ್ ಟ್ಯಾಕ್ಸ್ ಕಟ್ಟಲ್ಲ ಅಂತ, ಇನ್ಕಮ್ ಟ್ಯಾಕ್ಸ್ ಎಲ್ಲ ಕಟ್ಟಲ್ಲ ನೀವು, GDPಗೆ ದೊಡ್ಡ ಕಾಂಟ್ರಿಬ್ಯೂಷನ್ ಇಲ್ಲ ಅಂತ ಅವ್ರು ಮತ್ತೆ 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 ಹೇಳ್ತಾ ಇರ್ತಾರೆ ಅದನ್ನು.
ಹಾಂ, ಅಲ್ಲ, ಇನ್ಕಮ್ ಟ್ಯಾಕ್ಸು GDPಗೆ ಇವೆಲ್ಲ ಇನ್ಕಮ್ ಟ್ಯಾಕ್ಸು GDP ಇವೆಲ್ಲ ಬರ್ತಕ್ಕಂಥದ್ದು ಮೇಜರ್ ಅಗ್ರಿಕಲ್ಚರ್.
ಹ್ಞೂ
ಈ ದೇಶದಲ್ಲಿ 80% ಕೃಷಿ ಉತ್ಪನ್ನಗಳಿಲ್ದಿದ್ರೆ ಯಾವ ಇಂಡಸ್ಟ್ರಿನೂ ನಡೆಯೋದಿಲ್ಲ.
ಹ್ಞೂ ಹ್ಞೂ ಬಟ್ ಹಂಗೆ ಕನ್ಸಿಡರ್ ಮಾಡಲಿಲ್ವಲ್ಲ, ನೀವೇನು ಇನ್ಕಮ್ ಟ್ಯಾಕ್ಸ್ ಕಟ್ಟಲ್ಲ ನೀವು, GDPಗೆ ಏನು ಕಾಂಟ್ರಿಬ್ಯೂಷನ್ ಇಲ್ಲ ಅಂತ.
ಕೃಷಿ ಉತ್ಪನ್ನ ಇಲ್ದಿದ್ರೆ ಯಾರಿಗೂ ಅನ್ನ ಸಿಗೋದಿಲ್ಲ. ಅದನ್ನು ಯಾರು ಯೋಚನೆ ಮಾಡ್ತಾ ಇಲ್ಲ. ಅಲ್ಲ, ಅದು ಇನ್ಕಮ್ ಟ್ಯಾಕ್ಸ್ ಬರೋದೇ ಇಲ್ಲ.
ಆ ವಾದ ಮಾಡ್ಕೊಂಡೇ ಬಂದ್ರಲ್ಲ ಇವರು.
ಅಲ್ಲ, ಅದಕ್ಕೇನೆ ಮಂತ್ರಿ ಆದವರಿಗೆ ಸ್ವಲ್ಪ ಜ್ಞಾನ ಇರಬೇಕು ಅಂತ ಇದೇ ಉದ್ದೇಶಕ್ಕೆ ಹೇಳ್ತಾ ಇರೋದು. ಅವರಿಗೆ ಕೃಷಿ ಇಲ್ಲದೆ ಇದ್ರೆ ಯಾವುದೇ ಇಂಡಸ್ಟ್ರಿ ಕೂಡ ನಡೆಯೋದಿಲ್ಲ. ಕಚ್ಚಾ ಸಾಮಗ್ರಿಗಳನ್ನ ಕೊಡ್ತಕ್ಕಂಥದ್ದೇ ಕೃಷಿ ಇಂಡಸ್ಟ್ರಿ. ಆ ಕೃಷಿ ಬೆಳೀತಕ್ಕಂಥ ರೈತ ನಿಂತೋದ್ರೆ ಆ ಇಂಡಸ್ಟ್ರಿಗಳೆಲ್ಲ ಮಣ್ಪಾಲಾಗ್ತವೆ. ಅವ್ರಿಗೆ ಟ್ಯಾಕ್ಸ್ ಎಲ್ಲ ಬರ್ತದೆ, GST ಎಲ್ಲ ಬರ್ತದೆ. ಮುಖ್ಯವಾಗಿ ರೈತನ ನೆನೆಸ್ಕೊಳ್ಳುವಂಥ ಕೆಲಸ ಮಾಡಬೇಕಾಗಿದೆ. ಅದನ್ನ ಇವಾಗ ಕಣ್ಣು ಬಿಡ್ತಾ ಇದ್ದಾರೆ. ನೋಡೋಣ ಏನೇನು ಮಾಡ್ತಾರೆ ಅನ್ನೋದನ್ನ ಕಾದು ನೋಡ್ತೀವಿ. ನಾವಂತೂ ಹೋರಾಟ ಮಾಡೋಕ್ಕೆ ಎಳ್ಬಿಟ್ಟಿದ್ದೀವಿ. ಹೋರಾಟದಿಂದ ಹಿಂದೆ ಬರುವಂಥ ಪ್ರಶ್ನೆನೇ ಇಲ್ಲ. ಈಗಾಗಲೇ ನಮ್ಮ ದೆಹಲಿ ಗಡಿನಲ್ಲಿ ಕಳೆದ ಒಂದು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀವಿ. MSP guarantee ಕಾನೂನು ಆಗಲೇಬೇಕು. ರೈತರ ಒಂದು ಬೆಳೆಗಳಿಗೆ ಬೆಂಬಲ ಬೆಲೆ ಖಾತ್ರಿ ಆಗಬೇಕು ಅಂತಕ್ಕಂಥದ್ದು ನಮ್ಮ ವಿಚಾರ.
ನಾನು ನೇರವಾಗಿ ಹೇಳ್ತೀನಿ ಕುರುಬೂರು ಶಾಂತಕುಮಾರ್, ಸಿಕ್ಕಿದ್ರಿ ಕೇಳಿಬಿಡ್ತೀನಿ. ಯಾಕೆ ಸುತ್ತಿ ಬಳಸಿ ಕೃಷಿಗೆ ಅದು ಕೊಡ್ತೀವಿ, ಇದು ಕೊಡ್ತೀವಿ, ಕಿಸಾನ್ ಸಮ್ಮಾನ್ ಕೊಡ್ತೀವಿ, ಕ್ರೆಡಿಟ್ ಕಾರ್ಡ್ ಸಾಲದ ಮಿತಿಯನ್ನು 3 ಲಕ್ಷದಿಂದ 5 ಲಕ್ಷಕ್ಕೆ ಏರಿಸ್ತೀವಿ, ಇದೆಲ್ಲ ಸುತ್ತಿ ಬಳಸಿ ಮಾತಾಡೋ ಬದಲು ರೈತರು ಯಾವಾಗಲೂ ಒಂದು ವಿಷಯ ಕೇಳ್ತಾರೆ, ಸ್ವಾಮಿ ಇದೆಲ್ಲ ಬಿಟ್ಬಿಡಿ, ನಮಗೆ ನಾನು ಬೆಳೆಯುವಂಥ ಬೆಳೆಗೆ ಒಂದು ದರ ನಿಗದಿ ಮಾಡಿ, ಒಂದು ಬೆಂಬಲ ಬೆಲೆ ನಿಗದಿ ಮಾಡಿಬಿಡಿ, ಫಿಕ್ಸ್ಡು, ಅದಕ್ಕೊಂದು ಕಾನೂನು ಮತ್ತು ಕಾಯ್ದೆಯ ಬೆಂಬಲ ನಮಗೆ ಬೇಕು ಅಂತ ಬಂದಾಗ ಅದನ್ನ ಯಾಕೆ ಟಚ್ ಮಾಡೋಕ್ಕೆ ಹೋಗಲ್ಲ ಸರ್ಕಾರ?
ಅದೇ ಈಗ ನೋಡಿ, ಭಾಳ ಮುಖ್ಯವಾದ ವಿಚಾರ ಇದು.
ಅದು ಬಿಟ್ಬಿಟ್ಟು ಇನ್ನೆಲ್ಲ ಮಾತಾಡ್ತಾ ಇರ್ತಾರಲ್ಲ ಯಾಕೆ?
ಮುಂದಿನ ವರ್ಷ ಸರ್ಕಾರಿ ನೌಕರರಿಗೆ 8ನೇ ವೇತನ ಆಯೋಗದ ಒಂದು ವರದಿನ ಅನೌನ್ಸ್ ಮಾಡಬೇಕಾಗಿದೆ. ಈಗ ಮೊನ್ನೆ ಈಗಾಗಲೇ ಅನೌನ್ಸ್ ಮಾಡಿಬಿಟ್ರು ಕೇಂದ್ರ ಸರ್ಕಾರ. 2% ಇರ್ತಕ್ಕಂಥ ಕೇಂದ್ರ ಸರ್ಕಾರಿ ನೌಕರರದ್ದು ಆಗಲೇ ಅನೌನ್ಸ್ ಮಾಡಿಬಿಟ್ರು, ಜನವರಿಯಿಂದ ಕೊಡ್ತೀವಿ ಅಂತ. ನಾವು ಅದಕ್ಕೆ ಮಾತಾಡೋದಿಲ್ಲ. ನಾನು ಕೇಳ್ತಕ್ಕಂಥದ್ದು ಇಷ್ಟೇ, ಈ ದೇಶದಲ್ಲಿ 70% ಇರ್ತಕ್ಕಂಥ ರೈತನ ಬೆಂಬಲ ಬೆಲೆಯನ್ನು ಖಾತ್ರಿ ಮಾಡುವಂಥ ಕಾನೂನನ್ನು ಜಾರಿ ಮಾಡಿ ಅಂತ ಹೋರಾಟ ಮಾಡ್ತಾ ಇದ್ದೀವಿ. 2011ರಲ್ಲಿ ಈ ದೇಶದ ಪ್ರಧಾನಿಗಳಾಗಿದ್ದಂಥ ಮೋದಿಯವರು ಅವತ್ತೇನು ಮನಮೋಹನ್ ಸಿಂಗ್ ಅವರು ಒಂದು ಸಮಿತಿ ಮಾಡ್ತಾರೆ. ಆ ಸಮಿತಿಯ ಅಧ್ಯಕ್ಷರಾಗಿ ಮೋದಿಯವರು ಗುಜರಾತ್ ಮುಖ್ಯಮಂತ್ರಿಯಾಗಿದ್ದಾಗ ಇರ್ತಾರೆ. ಇವರೇ ಒಂದು ವರದಿಯನ್ನು ಕೊಟ್ಟಿದ್ದಾರೆ. ಏನಂತ, ರೈತರ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಖಾತ್ರಿಯನ್ನು ಮಾಡ್ತಕ್ಕಂಥದ್ದು ಅತ್ಯವಶ್ಯಕ ಇದೆ, ಇಲ್ಲಿರೋ ರೈತರ ಬದುಕು ಹಸನ ಆಗಲ್ಲ ಅಂತೇಳಿ ಸಹಿ ಹಾಕಿ ಸರ್ಕಾರಕ್ಕೆ ವರದಿ ಕೊಡ್ತಾರೆ. ಅದಾದ ನಂತರ ಕಳೆದ ತಿಂಗಳು ಏನು ಸಂಸದೀಯ ಮಂಡಳಿ 31 ಜನರ ಸಂಸದೀಯ ಮಂಡಳಿಯಲ್ಲಿ 16 ಜನ BJPಯ ಲೋಕಸಭಾ ಸದಸ್ಯರಿದ್ದಾರೆ. ಅವರು ಒಂದು ವರದಿಯನ್ನು ನವೆಂಬರ್ 18ನೇ ತಾರೀಕು ಕೊಡ್ತಾರೆ. ರೈತರ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಕಾನೂನನ್ನು ಜಾರಿಗೆ ತರಬೇಕು ಅಂತೇಳಿ ವರದಿ ಕೊಡ್ತಾರೆ ಕೇಂದ್ರ ಸರ್ಕಾರಕ್ಕೆ. ಅದಾದ ನಂತರ ಮತ್ತೆ ಸುಪ್ರೀಂ ಕೋರ್ಟ್ನವರು ಒಂದು ಹೈಕೋರ್ಟ್ ನ್ಯಾಯಾಧೀಶರ ಅಧ್ಯಕ್ಷತೆಯಲ್ಲಿ ಒಂದು ಪರಿಣಿತರ ಸಮಿತಿಯನ್ನು ಮಾಡ್ತದೆ. ಅವರು ಕೂಡ ಒಂದು ಪ್ರಿಲಿಮಿನರಿ ವರದಿಯನ್ನು ನವೆಂಬರ್ 22ನೇ ತಾರೀಕು ಸರ್ವೋಚ್ಚ ನ್ಯಾಯಾಲಯಕ್ಕೆ ಕೊಡ್ತಾರೆ. ಅವ್ರೇನಂತ ಕೊಡ್ತಾರೆ, ರೈತರ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಕಾನೂನು ಜಾರಿ ಮಾಡ್ತಕ್ಕಂಥದ್ದು ಒಳ್ಳೆಯದು ಅಂತ ಕೊಡ್ತಾರೆ. ಇಷ್ಟೆಲ್ಲ ವರದಿಗಳು ಬಂದಿದೆ, ಇಷ್ಟೆಲ್ಲ ಸರ್ಕಸ್ ಮಾಡಿದ್ದಾರೆ. ಇವತ್ತೂ ಕೂಡ ಇನ್ನೂ ಅದರ ಬಗ್ಗೆ ಮಾಡ್ತೀವಿ ಅನ್ನುವಂಥ ಒಂದು ಭರವಸೆಯನ್ನು ಸರ್ಕಾರಗಳು ಕೊಡ್ತಾ ಇಲ್ಲ ಅಂದರೆ ಇದರ ಹಿಂದೆ ಏನಿದೆ ಅಂತಕ್ಕಂಥದ್ದನ್ನು ನಾವೆಲ್ಲ ಯೋಚನೆ ಮಾಡಬೇಕು. ರೈತರು ಅದಕ್ಕೋಸ್ಕರನೇ ಕೃಷಿಯಿಂದ ವಲಸೆ ಹೋಗ್ತಾ ಇದ್ದಾರೆ, ಆತ್ಮಹತ್ಯೆಗಳಾಗ್ತಾ ಇದೆ.
ಓಕೆ.
ಇದನ್ನು ಸರ್ಕಾರ ಆಡಳಿತ ಮಾಡ್ತಕ್ಕಂಥ MPಗಳು, ಮಂತ್ರಿಗಳು ಯಾಕೆ ಇದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ?